Amrutha TV Karnataka News ಚಾನೆಲ್ಗೆ ಸ್ವಾಗತ. ಕೊಪ್ಪಳದಲ್ಲಿ ಸಿಂಧು ಶಿಶು ಸುರಕ್ಷಾ ಠೇವಣಿ ಯೋಜನೆ ಬಿಡುಗಡೆ. ಕೊಪ್ಪಳ ಸಿಂಧು ಕ್ರೆಡಿಟ್ ಸೌಹಾರ್ದ ಸಹಕಾರಿ ಸಂಘ ನಿ ಸಿಂಧನೂರು ವತಿಯಿಂದ ರೂಪಿಸಲಾದ ಸಿಂಧು ಶಿಶು ಸುರಕ್ಷಾ ಠೇವಣಿ ಯೋಜನೆಯ ಬಿಡುಗಡೆ ಕಾರ್ಯಕ್ರಮ ಸಹಕಾರಿಯ ಕೊಪ್ಪಳ ಶಾಖೆ ಕಚೇರಿಯಲ್ಲಿ ಯಶಸ್ವಿಯಾಗಿ ಜರುಗಿತ್ತು. ಕಾರ್ಯಕ್ರಮಕ್ಕೆ ಸಹಕಾರಿಯ ಅಧ್ಯಕ್ಷರಾದ ಶ್ರೀ ರಾಜಶೇಖರ್ ಬೀರ್ ಅವರು ಅಧ್ಯಕ್ಷತೆ ವಹಿಸಿದ್ರು. ಮುಖ್ಯ ಅತಿಥಿಗಳಾಗಿ ಸಹಕಾರಿಯ ಉಪಾಧ್ಯಕ್ಷರಾದ ಶ್ರೀ ಅಮರೇಶ್ ಹಟ್ಟಿ, ನಿರ್ದೇಶಕರಾದ ಶ್ರೀ ವಿಜಯ್ ಕುಮಾರ್ ಚಾಜೇಡ್, ಶ್ರೀ ಬಸವರಾಜ್ ಬಿ, ಶ್ರೀ ಶಂಕರಗೌಡ ಹಾಗೂ ಶ್ರೀ ರಾಮಪ್ಪ ಕೆ, ಜೊತೆಗೆ ಜಿಲ್ಲಾ ಶಿಕ್ಷಕರ ಸಂಘದ ಅಧ್ಯಕ್ಷರಾದ ಶ್ರೀ ಶರಣಗೌಡ ಪಾಟೀಲ್ ಹಾಗೂ ಶಿಕ್ಷಕರ ಸಂಘದ ಪ್ರಧಾನ ಕಾರ್ಯದರ್ಶಿಯಾದ ಶ್ರೀ ಮಂಜುನಾಥ ಸೀರವರು ಉಪಸ್ಥಿತರಿದ್ದರು. ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ್ದ ಜಿಲ್ಲಾ ಶಿಕ್ಷಕರ ಸಂಘದ ಅಧ್ಯಕ್ಷರಾದ ಶ್ರೀ ಶರಣಗೌಡ ಪಾಟೀಲ್ ರವರು, ಸಿಂಧು ಶಿಶು ಸುರಕ್ಷಾ ಯೋಜನೆಯು ಸರ್ಕಾರಿ ಶಾಲೆಗಳ ಉಳಿವಿಗೆ ಹಾಗೂ ವಿದ್ಯಾರ್ಥಿಗಳ ಹಾಜರಾತಿ ಹೆಚ್ಚಳಕ್ಕೆ ಮಹತ್ವದ ಕೊಡುಗೆಯಾಗಿದೆ. ಹೆಣ್ಣು ಮಕ್ಕಳ ಶಿಕ್ಷಣಕ್ಕೆ ಭದ್ರತೆ ಒದಗಿಸುವ ಈ ಯೋಜನೆ ಇತರೆ ಸಹಕಾರಿ ಸಂಘಗಳಿಗೆ ಮಾದರಿಯಾಗಬೇಕು ಎಂದು ಶ್ಲಾಘಿಸಿದ್ರು. ಕಾರ್ಯಕ್ರಮದಲ್ಲಿ ಮಾತನಾಡಿದ್ದ ಸಹಕಾರಿಯ ಅಧ್ಯಕ್ಷರಾದ ಶ್ರೀ ರಾಜಶೇಖರ್ ಬಿ ಅವರು, ಈ ಸಿಂಧು ಶಿಶು ಸುರಕ್ಷಾ ಯೋಜನೆಯು ಸಹಕಾರಿಯ ಸದಸ್ಯರಾಗಿ ರೂಪಿಸಿದ್ದ ನಾಲ್ಕನೇ ಸಮಾಜಮುಖಿ ಯೋಜನೆಯಾಗಿದೆ. ಸಹಕಾರಿಯು ಈಗಾಗಲೇ ಅಂತ್ಯೋದಯ ನಿಧಿ ಯೋಜನೆ ಅಡಿಯಲ್ಲಿ 25,000, ಸಾಲ ಸುರಕ್ಷಾ ನಿಧಿ ಯೋಜನೆ ಅಡಿಯಲ್ಲಿ 50,000 ಹಾಗೂ ಉಳಿತಾಯ ಖಾತೆ ವಿಮಾ ಯೋಜನೆ ಅಡಿಯಲ್ಲಿ 25,000 ಸೇರಿ ಒಟ್ಟು 1 ಲಕ್ಷ ಮೊತ್ತದ ವಿಮಾ ಭದ್ರತೆಯನ್ನ ಸದಸ್ಯರಿಗೆ ಒದಗಿಸುತ್ತಿದೆ ಎಂದು ವಿವರಿಸಿದರು. ಅವರು ಮುಂದುವರೆದು, ಸಿಂಧು ಶಿಶು ಸುರಕ್ಷಾ ಯೋಜನೆಗೆ ಈ ಹಿಂದಿನ ಎಲ್ಲಾ ಕಾರ್ಯಕ್ರಮಗಳಲ್ಲಿ ಗಣ್ಯರು ಹಾಗೂ ಸಾರ್ವಜನಿಕರಿಂದ ಅತ್ಯಂತ ಉತ್ತಮ ಪ್ರತಿಕ್ರಿಯೆ ವ್ಯಕ್ತವಾಗಿದ್ದು, ಇದರಿಂದ ಸಹಕಾರಿಯ ಸಮಾಜಮುಖಿ ಉದ್ದೇಶ ಇನ್ನಷ್ಟು ಬಲಪಡಿಸಿದೆ ಎಂದು ಹೇಳಿದರು. ಕಾರ್ಯಕ್ರಮದಲ್ಲಿ ಸಹಕಾರಿಯ ಮುಖ್ಯ ಕಾರ್ಯನಿರ್ವಾಹಕರು, ಕೊಪ್ಪಳ ಶಾಖೆಯ ಸಿಬ್ಬಂದಿ, ಸದಸ್ಯರು ಹಾಗೂ ಸಾರ್ವಜನಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡಿದ್ದರು. ವರದಿ ದುರ್ಗೇಶ್ ಬಿ, ಕೊಪ್ಪಳ.